ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಯಾವಾಗ ಬಿಡ್ತಾರೆ, ಹಳೆ ಅಪ್ಲಿಕೇಶನ್ ಹಾಕಿದ್ದಂಥ ಒಂದು ಅರ್ಜಿ ಸ್ಥಿತಿ ಏನು, ಮತ್ತು ಮೊಬೈಲ್ನಲ್ಲೇ ನಾವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದಾ, ಈ ಎಲ್ಲ ಕ್ವಶನ್ಗಳಿಗೆ ನಾನು ಈ ವಿಡಿಯೋದಲ್ಲಿ ಆನ್ಸರ್ ಮಾಡ್ತಾ ಹೋಗ್ತೀನಿ ನೋಡಿ. So first of all, welcome to my Yantrika Jnana channel. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಅಪ್ಡೇಟ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ. ನನ್ನ ಒಂದು ಈ ಚಾನಲ್ನಲ್ಲಿ ಎಲ್ಲ ರೀತಿಯ ಸರ್ಕಾರಿ ಯೋಜನೆಗಳು ಮತ್ತು ವಿದ್ಯಾರ್ಥಿಗಳ ಅನುಕೂಲವಾಗುವಂಥ ಕೆಲವು ತರಗತಿಗಳನ್ನ ನಾನು ಮಾಡ್ತಾ ಹೋಗ್ತೀನಿ. ಅದೆಲ್ಲ ಇಂಜಿನಿಯರಿಂಗ್, ಡಿಪ್ಲೊಮಾ ಮತ್ತು ಈ ಒಂದು ನಾಗರಿಕರಿಗೆ ಸರ್ಕಾರದಿಂದ ಯಾವೆಲ್ಲ ಯೋಜನೆಗಳಿದೆ, ಆ ಯೋಜನೆಗಳ ಬಗ್ಗೆ ನಾನು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋಡಿ, ವಿಷಯಕ್ಕೆ ಬರೋದಾದರೆ, ಈ ಒಂದು ಸರ್ಕಾರಕ್ಕೆ ನಿಜವಾಗ್ಲೂ ಬಡವರ ಬಗ್ಗೆ ಕಾಳಜಿ ಇದೆಯಾ ಅಂತ ಒಂದು ಕ್ವಶನ್ ಬರ್ತಾ ಇದೆ. ಯಾಕೆ ಅಂತಂದರೆ ನೋಡಿ, BPL ಆಗಿರ್ಬೋದು, APL card ಆಗಿರ್ಬೋದು, ಆ ಕಾರ್ಡ್ಗಳಿಗೆ ಅಪ್ಲಿಕೇಶನ್ ಹಾಕಿ ಸುಮಾರು ದಿನಗಳಾದರೂ ಕೂಡ ಯಾವುದೇ ರೀತಿಯ ಉತ್ತರಗಳು ಬಂದಿರೋದೇ ಇಲ್ಲ. ನೋಡಿ, ಕೆಲವು ಅಧಿಕಾರಿಗಳನ್ನ ವಿಚಾರಿಸಿದಾಗ ಉಡಾಫೆ ಉತ್ತರಗಳನ್ನು ಕೊಡ್ತಾರೆ. ಅದನ್ನು ಎಲ್ಲರ ಗಮನಕ್ಕೂ ಬಂದಿರ್ಬೋದು. ಆದರೆ ಈಗ ನೋಡಿ, ಸರ್ಕಾರದಿಂದ ದಯವಿಟ್ಟು ಯಾರೆಲ್ಲ ಅಧಿಕಾರಿಗಳಿದ್ದಾರೆ ಅವರೆಲ್ಲ ದಯವಿಟ್ಟು ಇದನ್ನು ಗಮನ ಹರಿಸಿ, ಯಾರು ಅರ್ಹರಿದ್ದಾರೆ, ಅರ್ಹತೆ ಪತ್ತೆ ಹಚ್ತೀವಿ ಅಂತ ಹೇಳ್ತಾರೆ ಸರ್ಕಾರದವರು. ಆ ಅರ್ಹತೆಯನ್ನು ಪತ್ತೆ ಹಚ್ಚಿ ಯಾರು ಅರ್ಹರಿದ್ದಾರೆ ಅವರಿಗೆ ಕಾರ್ಡ್ಗಳನ್ನು ಕೊಡಬೇಕು. ಸೊ ಇದು ಅವರ ಕರ್ತವ್ಯ. ಸೊ ಯಾರೋ ಸುಮ್ಮ ಉಳ್ಳವರು ಅಥವಾ ಯಾರಾದರೂ ಶ್ರೀಮಂತರುಗಳು ಕೂಡ, ಕೆಲವರು ಶ್ರೀಮಂತರುಗಳು BPL ಕಾರ್ಡನ್ನ ಹೊಂದಿರುವಂಥ ಅದನ್ನು ನಾವು ನೀವು ನೋಡಿರ್ಬೋದು. ಸೊ ಇದೆಲ್ಲ ಗಮನಕ್ಕೆ ತರೋದಕ್ಕೆ ಆಗದೇ ಇದ್ದರೆ, ಇದನ್ನು ಗಮನಕ್ಕೆ ತರಬೇಕಾದಂಥದ್ದು ಕೆಲವು ಅಧಿಕಾರಿಗಳು ಏನು ಕೆಲಸ ಮಾಡ್ತಾರೆ ಅವ್ರ ಕರ್ತವ್ಯ. ಆದರೂ ಕೂಡ ಅದನ್ನು ಗಮನಕ್ಕೆ ತರದೆ ಅವರು ತಮಗೆ ಗೊತ್ತೇ ಇಲ್ಲದೆ ಇರೋ ಥರ ಆ್ಯಕ್ಟ್ ಮಾಡಿಕೊಂಡು ಇದ್ದಾರೆ. ಸೊ ಇದೊಂದು ನಿಜವಾಗ್ಲೂ ಒಂದು ಕರ್ನಾಟಕದ ದುರಾದೃಷ್ಟ ಅಂತಲೇ ಹೇಳ್ಬೋದು. ದಯವಿಟ್ಟು ಯಾರೆಲ್ಲ ನೀವು ವಿಡಿಯೋ ನೋಡ್ತಾ ಇದ್ದೀರಾ, ಇದನ್ನ ಫಾರ್ವರ್ಡ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೂ. ಮೊದಲು ಯಾರು ಅರ್ಹರಿದ್ದಾರೆ ಅವರಿಗೆ BPL ಅಥವಾ APL ಕಾರ್ಡ್ಗಳನ್ನು ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಒಂದು ಉತ್ತರಕ್ಕೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಕಮೆಂಟ್ಗಾಗಿ. ಸೊ ಹೀಗೆ ನೋಡಿ, ನೀವೇನಾದರೂ ಆಲ್ರೆಡಿ ಅಪ್ಲಿಕೇಶನ್ ಹಾಕಿದರೆ, ಇನ್ ಕೇಸ್ ಯಾರಾದರೂ BPL ಅಥವಾ APL ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿದ್ದು ವೆಯ್ಟ್ ಮಾಡ್ತಾಯಿದ್ರೆ ಅವರು, ನೀವು ಏನು ಮಾಡ್ತೀರಾ ಅಂದರೆ ನೋಡಿ, ಮೊಬೈಲ್ನಲ್ಲಿ ನಿಮ್ಮ ಮೊಬೈಲ್ನಲ್ಲೇ ನಿಮ್ಮ ಅರ್ಜಿ ಸ್ಥಿತಿಯನ್ನು ನಾವು ತಿಳ್ಕೊಬೋದು. ಅದು ಹೇಗೆ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ನಿಮ್ಮ ಮೊಬೈಲ್ನಲ್ಲಿ ನೀವು ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಅಂತ ಸರ್ಚ್ ಮಾಡಿ, ಅಥವಾ ಅದು ವರ್ಕ್ ಆಗುತ್ತೆ. ಇಲ್ಲ ಅಂದರೆ ನೋಡಿ, ಇನ್ನೊಂದು ವಿಷಯ ಏನಂದರೆ, ನೀವು ಮೊಬೈಲ್ನಲ್ಲೇ ಹೊಸ ಅರ್ಜಿಗೆ ಹಾಕೋದಕ್ಕೆ ಆಗಲ್ಲ. ಯಾಕೆ ಅಂದರೆ ಅದಕ್ಕೆ ಬಯೋಮೆಟ್ರಿಕ್ ಅಂತ ಒಂದು ಡಿವೈಸ್ ಬೇಕು, ಅದು ನಿಮ್ಮಲ್ಲಿ ಅವೈಲಬಲ್ ಇರಲ್ಲ. ಯಾರೆಲ್ಲ ಗ್ರಾಮ ಒನ್ ಅಥವಾ ಹತ್ತಿರದ ಒಂದು ಸೈಬರ್ ಸೆಂಟರ್ಗೆ ಹೋಗಿ ಅಪ್ಲೈ ಮಾಡಬೇಕಾಗುತ್ತೆ. ಅದು ನಿಮ್ಮ ಗಮನದಲ್ಲಿರಲಿ. ಹೊಸದಾಗಿ ಅರ್ಜಿ ಹಾಕೋರು, ಇಲ್ಲ ಆಲ್ರೆಡಿ ಅರ್ಜಿ ಹಾಕಿರೋರು ಆ ಅರ್ಜಿ ಸ್ಥಿತಿಯನ್ನು ನೀವು ತಿಳ್ಕೊಬೋದು. ಅರ್ಜಿ ಸ್ಥಿತಿಯನ್ನು ತಿಳ್ಕೊಳ್ಳೋದಕ್ಕೆ ನೀವು ಮತ್ತೆ ಸೈಬರ್ ಸೆಂಟರ್ ಅಥವಾ ಗ್ರಾಮವನಿಗೆ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮ ಮೊಬೈಲ್ನಲ್ಲೇ ಅರ್ಜಿ ಸ್ಥಿತಿಯನ್ನು ಹಾಕಬಹುದು. ಹಾಗೆಯೇ ಹೊಸ ರೀತಿಯ ಒಂದು ಏನು ಹೇಳ್ತೀರಾ, ಹೊಸ ರೀತಿ ಅರ್ಜಿನ ಇನ್ನೂ ಕರೆದಿಲ್ಲ. 5ನೇ ತಾರೀಕು ಕರೆದಿದ್ರು, ಆದರೆ ಅದು ಕೆಲವೇ 1 ಗಂಟೆಗಳ ಕಾಲ ಅವಕಾಶ ಕೊಡ್ತಾರೆ. ಇದೊಂದು ದುರದೃಷ್ಟಕರ. ನೆಕ್ಸ್ಟ್ ಬರೋದಾದರೆ ಈಗ ನೋಡಿ, ಹೊಸ ರೇಷನ್ ಕಾರ್ಡ್ಗೆ ಯಾರೆಲ್ಲ ಏನೇ ಹೇಳಿದ್ರು ನಂಬೇಡಿ. ಯಾಕೆಂದರೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈನ ಮೊಬೈಲ್ನಲ್ಲೇ ಮಾಡೋಕ್ಕಾಗಲ್ಲ. ಅದನ್ನು ಸೈಬರ್ ಸೆಂಟರ್ ಅಥವಾ ಗ್ರಾಮ ಒನ್ ಸೆಂಟರ್ಗೆ ಹೋಗ್ಬೇಕು. ಯಾಕೆ ಅಂದರೆ ಅವರಲ್ಲಿ ಬಯೋಮೆಟ್ರಿಕ್ ಅಂತ ಒಂದು ಡಿವೈಸ್ ಇರುತ್ತೆ, ಆ ಹೆಬ್ಬೆಟ್ಟು ಹಾಕಿ ಮತ್ತು ನೀವು ಸ್ಟೇಟಸ್ ಚೆಕ್ ಮಾಡ್ಬೋದು. ನೋಡಿ, ಈಗ ಚೆಕ್ ಮಾಡ್ತಾ ಇದ್ದೀನಿ ನೋಡಿ. ಸ್ಟೇಟಸಲ್ಲಿ ಏನಂದರೆ ನೋಡಿ, ನೀವು ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ದು ಸ್ಟೇಟಸ್ ಏನಾಗಿದೆ ಅಂತ ನೋಡಿ. ಇಲ್ಲಿ ಹೊಸ ಪಡಿತರ ಚೀಟಿಗೆ ಸಲ್ಲಿಸಲಾದ ಅರ್ಜಿ ಸ್ಥಿತಿ ಅಂತ ಇದೆ. ಈ ಅರ್ಜಿ ಸ್ಥಿತಿನ ನೋಡಿಕೊಂಡು ನೀವು ಬೇಕಾದರೆ ನಿಮ್ಮ ಒಂದು ಅಕ್ನಾಲಜ್ಮೆಂಟ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿದ್ರೆ ನೀವು ನಿಮ್ಮ ಒಂದು ಅರ್ಜಿ ಸ್ಥಿತಿಯನ್ನು ಗೊತ್ತಾಗುತ್ತೆ. ಸೊ ಅಲ್ಲಿ ನೋಡಿ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಅರ್ಜಿ ಅಕ್ನಾಲಜ್ಮೆಂಟ್ ನಂಬರ್ ಕೊಟ್ಟಿರ್ತಾರೆ. ಆ ಅಕ್ನಾಲಜ್ಮೆಂಟ್ ನಂಬರ್ನ ಇಲ್ಲಿ ಟೈಪ್ ಮಾಡಿಬಿಟ್ಟು ನೀವು ಇಲ್ಲಿ ಗೋ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಅರ್ಜಿ ಸ್ಥಿತಿನ ನೀವು ತಿಳಿಬೋದು, ಏನಾಗಿದೆ, ಅರ್ಜಿ ಸ್ಥಿತಿ ಎಲ್ಲಿದೆ ಅಂತ ನೀವು ತಿಳಿಬೋದು. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅವ್ರಿಗೆ ಬೇಕಾದಂಥ ದಾಖಲೆಗಳೇನೇನು ಅಂತಂದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಹಾಗೆ ಆಧಾರ್ ಕಾರ್ಡ್ ಮತ್ತು 6 ವರ್ಷದ ಒಳಗಿನ ಮಕ್ಕಳು ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಇದ್ದರೆ ಅವರ ಬರ್ತ್ ಸರ್ಟಿಫಿಕೇಟನ್ನು ನೀವು ಅರೇಂಜ್ ಮಾಡ್ಕೋಬೇಕಾಗುತ್ತೆ. ಸೊ ಇದಾದಮೇಲೆ ನೋಡಿ, ಇಲ್ಲಿ ಕಾಣ್ತಾ ಇರುವಂಥ ಒಂದು ಸ್ಕ್ರೀನಲ್ಲಿ ನಿಮಗೆ ಪಡಿತರ ಚೀಟಿ ವಿವರಗಳು, ಹೊಸ ಪಡಿತರ ಚೀಟಿಗೆ ಸಲ್ಲಿಸಲಾದ ಅರ್ಜಿ ಸ್ಥಿತಿ, ಇದೆಲ್ಲ ನೀವು ಪಡಿತರ ನೀವೇ ಇದೆಲ್ಲ ನೋಡ್ಬೋದು. ನೀವೆಲ್ಲ ಅಲ್ಲಿ ಕ್ಲಿಕ್ ಮಾಡಿದ್ರೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನಿಮ್ಮ ಆ ಒಂದು ಸ್ಟೇಟಸ್ ಗೊತ್ತಾಗುತ್ತೆ. ಸೊ ಇದು ನಿಮ್ಮ ಗಮನದಲ್ಲಿರಲಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಬಂದು ನೋಡಿ, ಒಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಅರ್ಜಿ ಸ್ಥಿತಿ ತಿಳ್ಕೊಂಡಿದ್ದೀರಾ, ಆದರೆ ಅಪ್ಲಿಕೇಶನ್ ಹಾಕೋ ಡೇಟನ್ನು ಯಾವಾಗ ಬಿಡ್ತಾರೆ ಅನ್ನೋದನ್ನು ನಾನು ಶೀಘ್ರದಲ್ಲೇ ಇದೇ ಒಂದು ವಿಡಿಯೋ, ಇದೇ ಒಂದು ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಆಗಿ. ಸೊ ಸುಮ್ಮನೆ ಯಾರಾದರೂ ಹೇಳ್ತಾರೆ ಅಂತಂದರೆ ಅದನ್ನು ದಯವಿಟ್ಟು ಕೇಳ್ಬಿಡಿ. ಯಾಕೆಂದರೆ ಆನ್ಲೈನಲ್ಲಿ ಅಂದರೆ ಮೊಬೈಲ್ನಲ್ಲೇ ಹಾಕೋಕ್ಕಾಗಲ್ಲ, ನೀವು ಸೈಬರ್ ಸೆಂಟರ್ಗೆ ಹೋಗಿ ಹಾಕ್ಬೇಕಾಗುತ್ತೆ ಅಥವಾ ಗ್ರಾಮವನ್ಗೆ ಹೋಗಬೇಕಾಗುತ್ತೆ. ಅದೊಂದು ಜ್ಞಾಪಕ ಇರಲಿ. ಮತ್ತು
ಮುಂದಿನ ಎಲ್ಲ ಅಪ್ಡೇಟ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಯಾವುದೇ ರೀತಿಯ ಏನು ಹೇಳ್ತೀರಾ, ಮುಂದಿನ ಸರ್ಕಾರದ ಯಾವುದೇ ಯೋಜನೆಗಳ ಮತ್ತು ಆ ಯೋಜನೆ ಕುರಿತಾದಂಥ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ.